ಏನಕ್ಕೆ ಬಂದಿದ್ರಿ ಈ ಕಡೆಗೆ?
ನಮ್ಮ ಹುಡುಗರು ಬಿಟ್ಟು
ಬಿಟ್ಟು ಹೊಂಟೋಗ್ಬಿಟ್ಟವ್ರ?
ಕಂಬತ್ನಳ್ಳಿ ಕೆರೆಯಲ್ಲಿ ಕೊಟ್ಬಿಟ್ಟಿದ್ರು ಆಚೆಗೆ.
ನಿನಗೆ ನನ್ನ ನಮಸ್ಕಾರ. ಪಾತ್ರಗಳಲ್ಲಿ ತಿರುವುಗಳೆನಿತೋ, ಪಾತ್ರಗಳಲ್ಲಿ ತಿರುವುಗಳೆನಿತೋ, ಬಲ್ಲವ ನೀನೇ ಸೂತ್ರಧಾರ. ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೆ ನನ್ನ ನಮಸ್ಕಾರ.
ಗಂಗಸಂದ್ರ ರಾಜು ಅಂತೇಳಿ,
ಗಂಗಸಂದ್ರ
ಗಂಗಸಂದ್ರ ಮಾನಂದು ಗಂಗಸಂದ್ರ ರಾಜು ಅಂತೇಳಿ. ತಮ್ಮ ಹೆಸರೇನು?
ನಮ್ಮ ಹೆಸರು ರಂಗಮ್ಮ.
ರಂಗಮ್ಮನವರು ಕಂಬತ್ನಳ್ಳಿಯವರು. ಇವ್ರಿಗೆ ಮಕ್ಕಳು ಎಲ್ಲಿಂದ ತಂದ್ಬಿಟ್ಟಿದಾರಮ್ಮ? ನಿಮ್ಗೆ ಹೆಬ್ಬೂರಿಂದ ಇಲ್ಲಿ ತಂದ್ಬಿಟ್ಬಿಟ್ಟಿದ್ದಾರೆ.
ಹ್ಞೂ.
ನಿಮ್ಗೆ ಏನ್ ಅಲ್ಲೇನಂತ ಹೇಳಿ ಕರ್ಕೊಂಬಂದ್ರು? ಏನಂತ ಹೇಳಿ ಕರ್ಕೊಂಬಂದ್ರು?
ಅಲ್ಲಿ ಹೇಳಿ ಅವ್ರಿಗೆ ಹೇಳ್ತೀನಿ ಗೊತ್ತು ಮಾಡಿ. ನಮ್ಮ ಹೇಳಿನ ಇಲ್ಲಿ ಅವ್ರ ಗಂಗಯ್ಯ ಅಂತ ಅವರೇ ಗಂಗಣ್ಣವರು, ಸ್ವಾಮಿ ಅವ್ರ ಗಂಗಣ್ಣವರು.
ಗಂಗಣ್ಣವರ? ಹ್ಮ್ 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 ಈಗ ಅಲ್ಲಿಗೆ ಹೋಗಿದ್ರಂತಲ್ಲ ಆಟೋದಲ್ಲಿ
ತುಮಕೂರಾಗಿದ್ದೆ ಹೋಗ್ತೀನ, ಕೈ ಹಿಂಗಾಯ್ತು ಅದೆಲ್ಲ ಮಾಡಿ
ಏನ್ ಕೈಯೆಲ್ಲ ಏಟಾಗಿದೆ? ಏನ್ ಏನ್ ಬಿದ್ದಿ ಏಟ್ ಮಾಡ್ಕೊಂಡಿರೋದ ಏನಮ್ಮ?
ತಲೆ ಸುತ್ತೋಗಿದೆ. ಪಲ್ಟಿ ಹೊಡಿತಾರೆ, ಪಲ್ಟಿ ಹೊಡಿತಾರೆ.
ಪಲ್ಟಿ ಹೊಡಿತದೆ. ಇವ್ರಿಗೆ ಸಂಬಂಧಪಟ್ಟ. ನಮಸ್ತೆ ಸ್ನೇಹಿತರೆ, ಈ ನೊಂದ ತಾಯಿಯ ಪರ ನಮ್ಮ ಸಾಹೇಬರು ಬಂದಿದ್ದಾರೆ. ಈ ಹಿರಿಯ ನಾಗರಿಕರ ಸಹಾಯವಾಣಿಯಿಂದ ನನಗೆ ಒಂದು ಅರ್ಧ ಗಂಟೆ ಮುಂಚೆಗೆ ಫೋನ್ ಮಾಡಿ ಪಾಪ ಅವ್ರು ಇಲ್ಲಿಗೆ ಬಂದಿದ್ದಾರೆ ಸ್ಥಳಕ್ಕೆ. ಇವ್ರಿಗೆ ಹೇಳಿದೀವಿ. ಇವ್ರಿಗೆ ನಮ್ಮ ಅಣ್ಣರವರೇ ಆಗಿರ್ತಕ್ಕಂಥ ಅಂದ್ರಾಳ್ ನಾಗಭೂಷಣ್ ಅವರು ಮಾತನಾಡಿದ್ದಾರೆ. ನಾವು ಅವ್ರ ಮಾರ್ಗದರ್ಶನದಂತೆ ಇವ್ರನ್ನ ದೇವರಾಯನ ದುರ್ಗದ ವೃದ್ಧಾಶ್ರಮಕ್ಕೆ ಇವಾಗ ತಾತ್ಕಾಲಿಕವಾಗಿ ಸೇರಿಸ್ತೀವಿ. ಹಾಗೆ ಇವ್ರನ್ನ ಇಲ್ಲಿ ರಸ್ತೆಯಲ್ಲಿ, ನಡು ರಸ್ತೆಯಲ್ಲಿ ಬಿಟ್ಟೋಗಿರ್ತಕ್ಕಂತಹ ಮಕ್ಕಳಿಗೆ ಕಾನೂನು ರೀತಿ ಕ್ರಮ ಏನ್ ತಗೊಬೇಕು ಅದನ್ನ ತಗೊಳ್ಳಿ ಅಂತೇಳಿ ಇವ್ರಿಗೆ ಹೇಳ್ತಾ ಇದೀವಿ. ಯಾಕಂದ್ರೆ ಮುಂದಕ್ಕೆ ಈ ತರ ಮಕ್ಕಳು ಯಾರು ಮಾಡ್ಬಾರ್ದು ಸರ್. ತುಮಕೂರು ಜಿಲ್ಲೆ ಅಲ್ಲ, ಕರ್ನಾಟಕ ರಾಜ್ಯದಲ್ಲೇ ಯಾರು ಮಕ್ಕಳನ್ನ ತಾಯಿದಿರ್ನ ತಂದು ನಡು ರಸ್ತೆಯಲ್ಲಿ ಬಿಟ್ಟು ಹೋಗೋ ಕೆಲಸವನ್ನ ಮಾಡ್ಬಾರ್ದು ಅಂತೇಳಿ ಈ ತಮ್ಮಲ್ಲಿ ಎಲ್ಲರಿಗೂ ಕೈ ಮುಗ್ದು ಮನವಿ ಮಾಡ್ಕೊತಾ ಇದೀನಿ. ಸಾಹೇಬ್ರೆ, ಇವ್ರಿಗೆ ಈ ತಾಯಿನ ನಾವು ರಸ್ತೆಗೆ
ಶಿಶುವೆ ಜೋಗುಳ ಹಾಡುವುದು, ಇರುಳಲಿ ಸೂರ್ಯನು ತೋರುವನು, ಮಹಿಮನೆ ನೀ ನೆನೆದಾಗ ಬಡವ ಬಲ್ಲಿದ ಆಗುವನು, ಕುರುಡನು ಎಲ್ಲವ ನೋಡುವನು, ಅವನಲ್ಲಿ ನೀ ಒಲಿದಾಗ.
ನೆನೆದದು ಎಲ್ಲ ನಡೆದೇ ಹೋದರೆ ದೇವನೇ ನಿನಗೆ ಬೆಲೆಯಲ್ಲಿ. ನಡೆಯುವುದೆಲ್ಲ ಮುಂಚೆಯೇ ತಿಳಿದರೆ ಮಾನವ ಗರ್ವಕ್ಕೆ ಮಿತಿಯಲ್ಲಿ. ಮ್ಯಾನ್ ಪ್ರಪೋಸಸ್, ಗಾಡ್ ಡಿಸ್ಪೋಸಸ್. ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೆ ನನ್ನ ನಮಸ್ಕಾರ. ಪ್ರೇಮಿಗಳನ್ನು ಬೇರ್ಪಡಿಸಿ ನೂತನ ಜೋಡಿಯ ಸೇರಿಸುವೆ, ಬೊಂಬೆಯ ರೀತಿ ಆಡಿಸುವೆ. ಮಾವಿಗೆ ಬೇವಿನ ರುಚಿ ಬೆರಸಿ ನಾಲಿಗೆ ಅದನ್ನು ಅನುಭವಿಸಿ ತೀರುವ ಹಾಗೆ ಮಾಡಿಸುವೆ.
ತನಿಖೆ ಮಾಡ್ತೀವಿ, ಲೀಗಲ್ ಆ್ಯಕ್ಷನ್ ಮಾಡ್ತೀವಿ.
ಸರ್ ನಮಸ್ತೆ. ಈಗ ಅಜ್ಜಿಯವ್ರನ್ನ ತಾತ್ಕಾಲಿಕವಾಗಿ ಇಲ್ಲಿ ಇರೋ ಕೆಲಸವನ್ನು ಮಾಡಿದ್ರ, ಈ ಮುಂದೆ ಏನು ಕ್ರಮ ಕೈಗೊಳ್ಬೇಕಾಗ್ತದೆ? ಏನು ಯಾವ ವಹಿಸ್ತೀರಾ ಇಲ್ಲ ಅಜ್ಜಿ ಮನೆಗೆ ಸೇರ್ಸೋ ಕೆಲಸವನ್ನು ಮಾಡ್ತೀರಾ?
ಹೌದಾ? ಖಂಡಿತ ಮಾಡ್ತೀವಿ. ಈಗ ವಯೋವೃದ್ಧರಿಗೆ ಸಂಬಂಧಿಸಿದಂತೆ ಪಾಲಕರ ಪೋಷಣೆ, ಸಂರಕ್ಷಣೆ, ಹಿರಿಯ ನಾಗರಿಕರ ಕಲ್ಯಾಣ ಕಾಯ್ದೆ 2007 ಅಂತ ಕಾನೂನು ಜಾರಿಯಲ್ಲಿದೆ. ಆ ಕಾನೂನಡಿ ಯಾವುದೇ ಮಕ್ಕಳು ಹೆತ್ತ ತಂದೆ ತಾಯಿಗಳನ್ನು ಅಥವಾ ಹಿರಿಯರನ್ನು ರಸ್ತೆ ಬದಿಯಲ್ಲಿ ಬಿಡ್ತಕ್ಕಂಥದ್ದು ಅಥವಾ ಯಾರಿಗೂ ಗೊತ್ತಿಲ್ಲದಿದ್ದಂಗೆ ಎಲ್ಲೋ ಬಿಟ್ಟು ಹೋಗ್ತಕ್ಕಂಥದ್ದು ಶಿಕ್ಷಾರ್ಹ ಅಪರಾಧ. ಅಂಥವ್ರಿಗೆ 1ರಿಂದ 3 ತಿಂಗಳವರೆಗೂ ಕೂಡ ಕಾರಾಗೃಹ ವಾಸ ಶಿಕ್ಷೆ ವಿಧಿಸ್ತಕ್ಕಂಥ ಅಧಿಕಾರನೂ ಕೂಡ ಕಾನೂನಿಗಿದೆ. ಸೊ ಈ ವಿಷಯವನ್ನು ನಮಗೆ ಇವತ್ತು ನಮ್ಮ ಗಮನಕ್ಕೆ ನೀವೆಲ್ಲ ಕೂಡ ತಿಳಿಸಿ ಅಜ್ಜಿನ ಆಶ್ರಮಕ್ಕೆ ಸೇರಿಸೋದಕ್ಕೆ ಸಹಾಯ ಮಾಡಿದ್ದೀರಾ. ನಮ್ಮೆಲ್ಲರಿಗೂ ಕೂಡ ನಾನು ಥ್ಯಾಂಕ್ಸನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಈ ಒಂದು ಸಾಮಾಜಿಕ ಕಳಕಳಿ ಮತ್ತು ಹಿರಿಯ ಅಜ್ಜಿ ಬಗ್ಗೆ ತಾವೆಲ್ಲರೂ ಕೂಡ ನಮ್ಮ ಜೊತೆ ಕೈಜೋಡಿಸಿದ್ದೀರಾ. Really happy. So ಮುಂದೆ ನಾವು ಇವ್ರು ಯಾರು ಅಜ್ಜಿ ಮಕ್ಕಳಿದ್ದಾರೆ, ಕಂಬತ್ತನಹಳ್ಳಿ ಗ್ರಾಮ ಅಂತೇಳಿ ಗ್ರಾಮ ವಿಸಿಟ್ ಮಾಡಿ ಆ ವಿಳಾಸದಾರನ ಪತ್ತೆ ಹಚ್ಚಿ ವಿಚಾರಣೆ ಮಾಡಿ ಅಜ್ಜಿಯನ್ನು ಅವ್ರ ಮನೆಗೆ ಕರ್ಕೊಂಡು ಹೋಗೋದಕ್ಕೆ ಮನವೊಲಿಸ್ತೀವಿ. ಯಾಕೆ ಈ ಥರ ಬಿಟ್ಟು ಹೋಗಿದ್ದಾರೆ ಅಂತ ಕಾರಣವನ್ನು ಮಾಡ್ಕೊತೀವಿ, ಎನ್ಕ್ವೈರಿ ಮಾಡ್ತೀವಿ. ಸೊ ಆ ಒಂದು ಎನ್ಕ್ವೈರಿಯಲ್ಲಿ ಅವ್ರು ಏನು ಹೇಳ್ತಾರೋ ನೋಡಿಕೊಂಡು ಮುಂದೆ ಕಾನೂನು ಕ್ರಮ ಇರುತ್ತೆ. ಒಂದು ವೇಳೆ ಈತ ಬಿಟ್ಟೋಗಿರೋದು ಉದ್ದೇಶಪೂರ್ವಕವಾಗಿ ಬಿಟ್ಟೋಗಿದ್ದಾರೆ, ಅರ್ಜಿನ ತಿಳಿಸಿದ್ದಾರೆ ಅನ್ನೋದಾದರೆ ಖಂಡಿತ ಅವ್ರಿಗೆ ಶಿಕ್ಷೆ ಆಗುತ್ತೆ.
ಬೆರಸಿ ನಾಲಿಗೆ ಅದನ್ನು ಅನುಭವಿಸಿ ತೀರುವ ಹಾಗೆ ಮಾಡಿಸುವೆ.
ಅದನ್ನು ನಾವು
ಮಾನವನಾಗಿ ಹುಟ್ಟಿ ನೀ ಬಂದರೆ ಕಷ್ಟದ ಅರ್ಥ ನೀ ತಿಳಿವೆ. ಪ್ರೇಮಿಸಿ ನೀನು ವಿರಹದೆ ಬೆಂದರೆ ನಮ್ಮಯ ನೋವನು ನೀ ಅರಿವೆ. They say love is God, <laughs> but I say God doesn't know anything about love.
Sharadamba ಟ್ರಸ್ಟ್ಗೆ ಸೇರಿಸೋ ಕೆಲಸವನ್ನು ಮಾಡಿದ್ದೀವಿ. ಅಲ್ಲಿ ಆಗಮಿಸಿರ್ತಕ್ಕಂಥ ಅಧಿಕಾರಿಗಳಿಗೂ ಹಾಗೂ ಪೊಲೀಸ್ ಸಿಬ್ಬಂದಿಯವರಿಗೂ ಹಾಗೂ ಮಹಾನಗರ ಪಾಲಿಕೆ ಸಿಬ್ಬಂದಿ ವರ್ಗದವರು ಆಗಮಿಸಿದ್ರು. ಎಲ್ಲರಿಗೂ ಸಹಕರಿಸಿ ಆ ನೊಂದ ಜೀವಕ್ಕೆ ನೆರಳಾಗೋ ಕೆಲಸವನ್ನ ಮಾಡಿದ್ದೀವಿ. ಹಾಗೆ ನಮ್ಮ ಗುರುಗಳಾಗಿರ್ತಕ್ಕಂಥ ಅರ್ಕ ನಾಗಭೂಷಣ್ ಅವರ ಮಾರ್ಗದರ್ಶನದಂತೆ ಅವ್ರನ್ನ ಶಾರದಾಂಬ ಟ್ರಸ್ಟ್ಗೆ ಸೇರಿಸೋ ಕೆಲಸವನ್ನ ಮಾಡಿದ್ದೀವಿ. ಏನೇ ಮಾಡಿ ಒಳ್ಳೆಯದನ್ನೇ ಮಾಡಿ ಮಾಡುತ್ತಲೇ ಇರಿ. ಹಾಗೆ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ ಅಂತೇಳಿ ಈ ಮೂಲಕ ಕೈ ಮುಗಿದು ಕೈ ಮುಗಿದು ಕೇಳ್ಕೊಂತ ಇದ್ದೀನಿ. ಎಲ್ಲಿ ಸಹ ಈ ಸತ್ವ ತಿರ್ಗ ಮತ್ತೆ ಈ ಭಾಗ್ಯ ಸಿಕ್ಕಲ್ಲ, ತಾವೇ ನೊಂದ್ಕೋಬೇಕಾಗ್ತದೆ. ಕಣ್ಣಂಚಿನಲ್ಲಿ ನೀರು ಬರೋ ದೃಶ್ಯ ಇವೆಲ್ಲ. ನಡ್ ರೋಡಲ್ಲಿ ಬಿಟ್ಟು ಹೋಗೋದು ಅಂದ್ರೆ ಹುಡುಗಾಟದ ಮಾತಾ? ನಿಮ್ಗೂ ನಿಮ್ಮ ಮಕ್ಕಳು ಇದೇ ಕೆಲಸವನ್ನು ಮಾಡ್ತಾರೆ ಅಂತೇಳಿ ಈ ಮೂಲಕ ತಿಳಿಸಿ ಎಲ್ಲ ಬಂದಿರತಕ್ಕಂಥ ಎಲ್ಲ ಅಧಿಕಾರಿಗಳಿಗೂ ಕೈ ಮುಗಿದು ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ, ಹಾಗೆ ಶಾರದಾಂಬ ಟ್ರಸ್ಟ್ನವ್ರಿಗೂ ನಾವು ಕೇಳಿ ಆದಷ್ಟು ತಾಯಿ ಮಕ್ಕಳ ಜೊತೆಗೆ ಇರ್ಲಿ ಅಂತೇಳಿ ಕೇಳ್ಕೊಂತ ಇದ್ದೀವಿ. ಅವ್ರಿಗೆ ಇಲ್ಲ ಅನ್ನೋದಾದ್ರೆ ಅವ್ರಿಗೆ ಕಾನೂನು ಕ್ರಮ ಕೈ ವಹಿಸಿ ಮುಂದೆ ಈ ತರ ಯಾರು ಈ ತರ ಕೆಲಸಗಳು ಮಾಡಬಾರ್ದು, ಮುಂದಕ್ಕೆ ಮಾರ್ಗದರ್ಶನ ಆಗ್ಬೇಕು. ಇವರೇ ಮಾರ್ಗದರ್ಶನ ಆದ್ರೆ ಇನ್ನೊಂದ್ಸತಿ ನಾಳೆ ದಿವಸ ನಮ್ಮನ್ನೇ ಕರ್ಕೊಂಡು ಹೋಗ್ಬಿಡ್ತಾರೆ. ನಮಗೂ ಅಲ್ಲೇ 40-45 ವರ್ಷ ಆಯ್ತು, ಇನ್ನು 5 ವರ್ಷ ಬಿಟ್ಟು ನಮ್ಮನ್ನೇ ಹೆಚ್ಚಿಗೆ ಕೇಳ್ತಾರೆ.
ಕಣ್ಣಿಗೆ ಕಾಣದ ನಾಟಕಕಾರ ನಿನಗೇ ನನ್ನ ನಮಸ್ಕಾರ, ನಮಸ್ಕಾರ.
ಈ ತರ ಯಾರು ಮಾಡಬೇಡಿ ಅಂತ ಹೇಳಿ ತಮ್ಮಲ್ಲಿ ಧನ್ಯವಾದಗಳು.
ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತಿ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತಿ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ.